ಫ್ರೆಂಡ್ಸ್, ನಾನಿವತ್ತು ಪಾಪಗೋಸ್ಕರ ಫ್ಲಿಪ್ಕಾರ್ಟಲ್ಲಿ ಸೈಕಲ್ ಬುಕ್ ಮಾಡಿದ್ವಿ. ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ನೋಡಿ, ಇಷ್ಟು ಐಟಮ್ ಬಂದಿದೆ. ಇದನ್ನು ಸೆಟ್ ಮಾಡೋಣ ಬನ್ನಿ. ನೋಡಿ, ಇಷ್ಟು ಐಟಮ್ ಬಂದಿದೆ. ಇದೊಂದು ಬ್ಯಾಸ್ಕೆಟ್ಟು, 2 ಪೆಟಲ್ ಬಂದಿದೆ, ವೀಲ್ ಬಂದಿದೆ, ಮತ್ತು ಒಂದು ಸೀಟು, ಮತ್ತು ಸೀಟ್ ಸಪೋರ್ಟರ್. ಸೆಟ್ ಮಾಡೋಣ. ನೋಡಿ, ಹ್ಯಾಂಡಲ್ ಫಿಟ್ ಮಾಡ್ತಾಯಿದ್ದೀವಿ. ನೋಡಿ, ವೀಲಲ್ಲೇ ಕೊಟ್ಟಿರ್ತಾರೆ ನಟ್ಟು. ಇದನ್ನು ಫಿಟ್ ಮಾಡೋಣ ಬನ್ನಿ. ನೋಡಿ, ಈ ಸೈಡ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ನೋಡಿ, ವೀಲ್ ಜಾಯಿನ್ ಆಯಿತು. ಪೆಟಲ್ ಹಾಕೋಣ ಬನ್ನಿ. ಸ್ವಲ್ಪ ಡ್ಯಾಮೇಜ್ ಆಗಿದೆ. ನೋಡಿ, ಸ್ಪ್ಯಾನರಲ್ಲಿ ಟೈಟ್ ಮಾಡಿ. ಈಗ ರೈಟ್ ಸೈಡ್ ಫಿಟ್ ಮಾಡೋಣ. ನೋಡಿ, ಲಾಕ್ ಅಲ್ಲಿರುತ್ತೆ. ಸ್ಪ್ಯಾನರ್ ಆದರೆ ಸ್ವಲ್ಪ ಟೈಟಾಗಿ ಕೂರುತ್ತೆ. ನೋಡಿ, ಸೀಟ್ ಫಿಟ್ ಮಾಡೋಣ ಬನ್ನಿ. ನೋಡಿ, ಕೆಳಗಡೆ ಆ ಥರ ಹಾಕೋಬೇಕು, ಕನ್ಫ್ಯೂಸ್ ಆಗಿಬಿಡಿ. ನೋಡಿ, ಸೀಟ್ ಈ ಥರ ರೆಡಿಯಾಗಿದೆ. ನೋಡಿ, ಇವಾಗ ಬುಟ್ಟಿ ಫಿಟ್ ಮಾಡೋಣ. ಬುಟ್ಟಿ ಹಾಕೋಕ್ಕೆ ಕೆಳಗಡೆ ಹೋಲ್ ಕೊಟ್ಟಿರ್ತಾರೆ. ನೋಡಿ, ಬುಟ್ಟಿ ರೆಡಿ ಆಯಿತು. ಫೈನಲಾಗಿ ಸೈಕಲ್ ರೆಡಿ ಆಯಿತು.